Challenging star Darshan real life ನಲ್ಲೂ ಕೂಡ ಹೀರೋ ಆಗಿದ್ದಾರೆ. ಯಾವ ರೀತಿ ಅಂತ ಕೇಳಿದ್ರೆ ನಿಜಕ್ಕೂ ನೀವೆಲ್ಲರೂ ಕೂಡ ಖುಷಿ ಪಡ್ತೀರಾ. ಚಾಲೆಂಜಿಂಗ್ ಸ್ಟಾರ್ darshan ಈ ವರ್ಷ ಸರಳ ಹುಟ್ಟುಹಬ್ಬ ಆಚರಿಸ್ತೇನೆ ಅಂತ ಕಳೆದೆರಡು ವರ್ಷದಿಂದ ಹೇಳ್ತಾ ಬಂದಿದ್ರು. ಈ ಬಾರಿ ಅಂಬಿ ಅಗಲಿಕೆಯಿಂದ ಮನನೊಂದು ಹುಟ್ಟುಹಬ್ಬ ಆಚರಿಸಲ್ಲ ಅಂತ ದಚ್ಚು ಹೇಳಿದ್ರು. ಆದ್ರೆ ಅಂಬಿ ಅಗಲಿಕೆಯ ಜೊತೆ ದಚ್ಚು ಹುಟ್ಟುಹಬ್ಬ ಆಚರಿಸಬೇಡಿ ಅಂತ ಅಭಿಮಾನಿಗಳಿಗೆ ಕೇಳಿಕೊಂಡಿದ್ರ ಹಿಂದೆ ಇನ್ನೊಂದು ಬಲವಾದ ಕಾರಣವೂ ಕೂಡ ಇದೆ. darshan ಮನೆಯ ಪಕ್ಕದಲ್ಲಿಯೇ ಹಿರಿಯ ಸಾಹಿತಿ ಗೋರು ಚೆನ್ನಬಸಪ್ಪನವರ ಮನೆ ಇದೆ. ಕಳೆದ ಬಾರಿ ಹುಟ್ಟುಹಬ್ಬ ಆಚರಿಸುವಾಗ ಪಟಾಕಿ ಸದ್ದಿನ ತೀವ್ರತೆಯಿಂದ ಗೋರು ಶ್ರವಣದೋಷ ಸಮಸ್ಯೆಗೂ ಕೂಡ ತುತ್ತಾಗಿದ್ದಾರೆ. ಕೂಡಲೇ ಸಾಹಿತಿ ದರ್ಶನ್ಗೊಂದು ಪತ್ರವನ್ನ ಕೂಡ ಬರೀತಾರೆ. ಇದರಿಂದ ಮನನೊಂದಂತಹ darshan ಈ ರೀತಿಯಾಗಿ ಮನವಿ ಮಾಡಿ ರಿಯಲ್ ಲೈಫ್ನಲ್ಲೂ ಕೂಡ ಹೀರೋ ಆಗಿದ್ದಾರೆ.
ಮನೆ ಹತ್ತಿರ ದರ್ಶನ್ನಂತಹ ಶ್ರೇಷ್ಠ ಕಲಾವಿದ ಇದ್ದಾರೆ ಅನ್ನೋದೇ ಒಂದು ಅಭಿಮಾನದ ಸಂಗತಿ. ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೋಡಬೇಕು, ಸಹಸ್ರಾರು ಜನ ಎರಡು ದಿನಗಳ ಕಾಲ ಇಲ್ಲಿ ಬಹುತೇಕ ಯುವಕರು ಸೇರ್ತಾರೆ. ಆ ಅಭಿಮಾನದ ಆತುರದಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮನೆಗಳಿಗೆ ತೊಂದರೆ ಆಗೋದು ಉಂಟು, ಸಹಜ ಅದು ಗದ್ದಲ ಆಗೋದ್ರಿಂದ. ಇದನ್ನೆಲ್ಲ darshan ಗಮನಿಸಿ ಈ ಕಳೆದ ಬಾರಿ ಮಾಡಿದಾಗ ಒಂದು ದೊಡ್ಡ ಮನವಿಯನ್ನು ಮಾಡಿಕೊಂಡ್ರು, ಯಾರೂ ಕೂಡ ಅಕ್ಕಪಕ್ಕದವರಿಗೆ ತೊಂದರೆ ಆಗದ ಹಾಗೆ ನೋಡ್ಕೋಬೇಕು ಅಂದರು. ವಾಸ್ತವವಾಗಿ ಎರಡು ವರ್ಷದ ಹಿಂದೆ ನಮ್ಮ ಮನೆ ಮುಂದೆ ಸಿಡಿಸಿದಂಥ ಪಟಾಕಿಯಿಂದ ನನ್ನ ಶ್ರವಣ ಶಕ್ತಿಯೇ ಹೋಗ್ಬಿಡ್ತು. ನಾನು ಆವಾಗ ಅವ್ರಿಗೊಂದು ಪತ್ರ ಬರೆದೆ, ದ ವಸತಿ ಸ ಸ್ಥಳದಲ್ಲಿ ಈ ಹುಟ್ಟುಹಬ್ಬ ಆಚರಿಸಿ ಹೀಗಾಗ್ತದೆ, ದೊಡ್ಡ ಬೈಲಲ್ಲಿ ಆಚರಿಸಿದರೆ ಹೆಚ್ಚು ಜನನೂ ಸೇರ್ತಾರೆ ಅಂತ ಹೇಳಿ. ಅವರು ಈ ಸಲ ಅದನ್ನು ಗಮನಿಸಿ ಒಂದು ಮನವಿ ಪತ್ರ ಮಾಡಿ ಒಂದು ದೊಡ್ಡದೊಂದು ಫಲಕನೇ ಪ್ರದರ್ಶನ ಮಾಡಿದರು. ಆದರೆ ಅವರ ಅಭಿಮಾನಿಗಳು ಅಷ್ಟು ಜನ ಇದ್ದಾರಲ್ಲ ಅನ್ನೋದೇ ಒಂದು ನಮಗೆ ಅಭಿಮಾನದ ಸಂಗತಿ ಕನ್ನಡಿಗರಿಗೆ. ಅಂತ ಒಬ್ಬ ಕನ್ನಡ ಕಲಾವಿದ ಅಷ್ಟೊಂದು ಜನರ ಹೃದಯ ಗೆದ್ದಿದ್ದಾರೆ ಅಂತನ್ನುವಂಥದ್ದೇ ಒಂದು ಸಂತೋಷದ ಸಂಗತಿ. ಅವರ ಹುಟ್ಟುಹಬ್ಬಕ್ಕೆ ನಾನು ಯಾವಾಗ ನಡೆದು ಒಟ್ಟಲ್ಲಿ ನಾನು ಶುಭಾಶಯ ನಂದು ಇದ್ದೇ ಇದೆ.
ಹಾಗಾದ್ರೆ ಪತ್ರದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ದಾಸನ ಮನವಿ. ಪ್ರೀತಿಯ ಅಭಿಮಾನಿಗಳಲ್ಲಿ ನಿಮ್ಮ ದಾಸ darshan ತೂಗುದೀಪ ಮಾಡುವ ವಿನಂತಿ. ನನ್ನ ಹುಟ್ಟುಹಬ್ಬದ ದಿನ ನೀವೆಲ್ಲ ದೂರ ದೂರದ ಊರುಗಳಿಂದ ಬಂದು ಶುಭ ಕೋರಿ ನಿಮ್ಮದೇ ಹುಟ್ಟುಹಬ್ಬ ಎಂಬಂತೆ ಸಂಭ್ರಮಿಸೋದು ನನ್ನ ಯಾವುದೋ ಜನ್ಮದ ಪುಣ್ಯವೆಂದು ಭಾವಿಸ್ತೇನೆ. ಆದ್ರೆ ಈ ವರ್ಷ ಅಂಬಿಯಪ್ಪ ನಮ್ಮನ್ನು ಅಗಲಿ ದೂರವಾದ ಕಾರಣ ನನ್ನ ಹುಟ್ಟುಹಬ್ಬವನ್ನ ಸರಳ ರೀತಿಯಲ್ಲಿ ಆಚರಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಬ್ಯಾನರ್, ಕೇಕ್ ಹಾಗೂ ಹಾರಗಳನ್ನ ದಯಮಾಡಿ ಯಾರೂ ತರಬೇಡಿ. ಅದೇ ಹಣವನ್ನ ನಿಮ್ಮ ಊರಿನಲ್ಲಿರುವ ಅನಾಥ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮೀಸಲಿಡಿ. ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಮ್ಮ ಮನೆಯ ಅಕ್ಕಪಕ್ಕದ ನಿವಾಸಿಗಳಿಗೆ ತೊಂದರೆ ಕೊಡುವುದು, ಪಟಾಕಿ ಹೊಡೆಯುವುದು, ಕಾಂಪೌಂಡ್ ಹತ್ತುವುದು, ಹೂಕುಂಡಗಳನ್ನ ಬೀಳಿಸೋದು, ಅವರ ಸ್ವತ್ತುಗಳಿಗೆ ಹಾನಿ ಮಾಡೋದು ಇಂತಹ ಅನುಚಿತ ವರ್ತನೆ ತೋರಬಾರದು. ನನ್ನ ಬಗ್ಗೆ ಇಷ್ಟೆಲ್ಲ ಪ್ರೀತಿ ಅಭಿಮಾನ ಇಟ್ಟಿರುವ ನೀವು ನನ್ನ ಕೋರಿಕೆಯನ್ನ ಈಡೇರಿಸ್ತೀರಾ ಅನ್ನುವ ನಂಬಿಕೆ ಇದೆ. ಇಂತಿ ನಿಮ್ಮ ಪ್ರೀತಿಯ ದರ್ಶನ್. ಏನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಪವಿತ್ರ. ಪವಿತ್ರ, ನಿಜಕ್ಕೂ ರಿಯಲ್ ಲೈಫ್ ನಲ್ಲೂ ಕೂಡ ದರ್ಶನ್ ಹೀರೋ ಆಗಿದ್ದಾರೆ.
ಖಂಡಿತ ಯಶೋಧ, ಸಾಮಾನ್ಯವಾಗಿ ಸೆಲೆಬ್ರಿಟಿಗಳ ಹುಟ್ಟುಹಬ್ಬ ಅಂದ್ರೆ ಅವರ ಫ್ಯಾನ್ಸ್ಗೆ ಇನ್ನಷ್ಟು ಸಂಭ್ರಮ. ಅವರ ಮನೆಯ ಮುಂದೆ ಕೇಕ್ ಗಳನ್ನ ತೆಗೆದುಕೊಂಡು ಹೋಗೋದು, ಬ್ಯಾನರ್ ಗಳನ್ನ ತೆಗೆದುಕೊಂಡು ಹೋಗೋದು, ಅದಕ್ಕಿಂತಲೂ ಮುಖ್ಯವಾಗಿ ಪಟಾಕಿಗಳನ್ನ ಹೊಡೆಯೋದು ಎಲ್ಲ ಮಾಡ್ತಾರೆ. ಸೊ ದರ್ಶನ್ ಹುಟ್ಟುಹಬ್ಬದ ಸಂದರ್ಭದಲ್ಲಂತೂ ಅವರ ಫ್ಯಾನ್ಸ್ಗಳು ಆ ಇಡೀ ರಸ್ತೆಯ ಇಕ್ಕೆಲದಲ್ಲಿ ನಿಂತು ಸಂಭ್ರಮ ಪಡ್ತಾರೆ, ಜೊತೆ ಪಟಾಕಿಗಳನ್ನ ಹೊಡಿತಾ ಇದ್ರು. ಸೊ ಇದರಿಂದ ಪಕ್ಕದ ಮನೆಯಲ್ಲಿ ಹಿರಿಯ ಸಾಹಿತಿ ಗೋರು ಚನ್ನಬಸಪ್ಪನವರು ಇದ್ರು. ಸೊ ಅವರಿಗೆ ಶ್ರವಣ ದೋಷ ಸಮಸ್ಯೆ ಎದುರಾಗಿತ್ತು ಇದರಿಂದ, ಇವರು ಪಟಾಕಿಗಳನ್ನ ಹೊಡೆಯೋದ್ರಿಂದ. ಸೊ ಅದಕ್ಕಾಗಿ ಅವರು ದರ್ಶನ್ಗೆ ಒಂದು ಪತ್ರವನ್ನ ಬರೀತಾರೆ, ಇದರಿಂದ ನನ್ಗೆ ಸಮಸ್ಯೆ ಆಗಿದೆ, ಈ ರೀತಿ ಆಗಿದೆ ನಿಮ್ಮ ಅಭಿಮಾನಿಗಳ ಒಂದು ಪಟಾಕಿಗಳನ್ನ ಹೊಡೆಯೋದ್ರಿಂದ, ನಿಮ್ಮ ಹುಟ್ಟುಹಬ್ಬವನ್ನ ನಾನು ಕೂಡ ಗೌರವಿಸ್ತೇನೆ, ಆದ್ರೆ ನಿಮ್ಮ ಅಭಿಮಾನಿಗಳಿಗೆ ಒಂದಿಷ್ಟು ಹೇಳಿ ಈ ರೀತಿ ಮಾಡಬಾರ್ದು ಅನ್ನುವಂತಹ ಮಾತುಗಳನ್ನ ಹೇಳಿದ್ರು. ಸೊ ಹಿರಿಯ ಸಾಹಿತಿ ಯಾವಾಗ ಪತ್ರವನ್ನ ಬರೆದ್ರು ಆಗ ದರ್ಶನ್ ಅವರ ಮನ ಕರಗಿತ್ತು. ಸೊ ಈ ಕಳೆದ ಎರಡು ವರ್ಷಗಳ
ಎಸ್ ಪವಿತ್ರ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಇದೀಗ ಸ್ವತಃ ಸಾಹಿತಿ ಗೋರು ಚೆನ್ನಬಸಪ್ಪ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್ ನಮಸ್ತೆ,
ಹಾಂ
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸರ್?
ಹಾಂ ಕೇಳಿಸ್ತಾ ಇದೆ.
ಸರ್, ನಿಮ್ಗೆ ಇಲ್ಲಿ ಅಭಿಮಾನಿಗಳು ಬಂದು birthday ಸೆಲೆಬ್ರೇಟ್ ಮಾಡುವಾಗ ಯಾವ ರೀತಿ ಸಮಸ್ಯೆ ಆಗ್ತಾ ಇತ್ತು ಸರ್?
ಅಭಿಮಾನಿಗಳು
ಈಗ ದರ್ಶನ್ ಅವರ ಮನೆಯ ಮುಂದೆ ಬಂದು ಅಭಿಮಾನಿಗಳು ಸಂಭ್ರಮದ ಆಚರಣೆ ಮಾಡುವಾಗ ನಿಮ್ಗೆ ಏನ್ ಸಮಸ್ಯೆ, ಯಾವ ರೀತಿ ಸಮಸ್ಯೆ ಆಗ್ತಾ ಇತ್ತು ಅಂತ?
ಸಮಸ್ಯೆ ಸಹಜವಾಗಿ ಜನ ಕೂಡಿದ ಕಡೆ ಗದ ಗದ್ದಲ ಇರೋದು, ಕೂಗಾಟ, ಚೀರಾಟ ಇವೆಲ್ಲ ಇರೋ ಇರೋದೇ ಇದು.
ಹ್ಮ್
ನಾವು ಸಹಜವಾಗಿ ಅವರ ಅಭಿಮಾನಿಗಳು ಅವರಿಗೆ ಜೈಕಾರ ಹಾಕೋದು ಇದೆಲ್ಲ ಮಾಡುತ್ತಾರೆ.
ಹ್ಮ್ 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 ಹ್ಮ್
ಅದು ಅದನ್ನೇನು ತಪ್ಪು ಅಂತೇನಲ್ಲ ಅದು.
ಹ್ಮ್
ಆದರೆ ಈ ವಸತಿ ಸ್ಥಳಗಳಲ್ಲಿ ಹಾಗಾದಾಗ ಅಕ್ಕಪಕ್ಕದ ಮನೆಗಳವರಿಗೆ ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ಬರೀ ಇವರು ಕೂಗಾಟ ಅಥವಾ ಆ ಜೈಕಾರ ಹಾಕಿದ್ರೆ ಏನು ತಪ್ಪಲ್ಲ, ಆದರೆ ಅವರು ಸುತ್ತಮುತ್ತ ಇರೋ ಕಾಂಪೌಂಡ್ಗಳು ಅಥವಾ ಹೂಗಿಡಗಳು ಇಂಥವೆಲ್ಲ ಅವರು ತುಳಿದಾಟಕ್ಕೆ ಸಿಕ್ಕಿಬಿಡ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಬಾರ್ದು ಅಂತ ಅದನ್ನು ಸಭ್ಯತೆಯಿಂದ
ಹ್ಮ್ ಹ್ಮ್
ಸಂಪ್ರೀತಿಯಿಂದ ಮಾಡಿದರೆ.
ಈಗ ದರ್ಶನ್ ಅವರು ಸ್ಪಂದಿಸಿದ್ದಾರೆ, ಅಭಿಮಾನಿಗಳಿಗೊಂದು ಪತ್ರವನ್ನ ಬರೆದಿದ್ದಾರೆ, ಏನ್ ಹೇಳ್ತೀರಾ ಸರ್ ನೀವು?
ಹಾಂ, ನಿಜಕ್ಕೂ ಅದು ಅಭಿನಂದನೀಯ. ಅವರು ಅವರ ಸಜ್ಜನಿಕೆಯನ್ನು ತೋರಿಸುತ್ತದು.
ಹ್ಮ್ ಹ್ಮ್
ಅವರು ಅವ್ರದ್ದು ಏನೂ ತಪ್ಪಿಲ್ಲ. ಅವರು ಹೋದ ಸಲ ಮಾಡಿದಾಗಲೂ ಕೂಡ ಒಂದು ದೊಡ್ಡ ಫಲಕನೇ ಹಾಕಿದ್ರು, ಯಾರೂ ಅಕ್ಕಪಕ್ಕದವರಿಗೆ ತೊಂದರೆ ಮಾಡಬೇಡಿ, ಪಟಾಕಿ ಸದ್ದು ಇಂಥವೆಲ್ಲ ಮಾಡಬೇಡಿ ಅಂತ ಹೇಳಿ ಒಂದು ಮನವಿನೇ ಮಾಡಿಕೊಂಡಿದ್ರು.
ಓಕೆ ಹ್ಮ್ ಹ್ಮ್ ಓಕೆ ಸರ್.
ಆ ವರ್ಷ ಸ್ವಲ್ಪ ಅದು ನಿಯಂತ್ರಣಕ್ಕೆ ಬಂತದ್ದು.
ಹ್ಮ್ ಹ್ಮ್
ಮುಂದಾಗೋದು ಇನ್ನೂ ಸಭ್ಯವಾಗಿ ನಡೀಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ.
Okay sir, thank you sir Public T V ಜೊತೆ ಮಾತನಾಡಿದ್ದಕ್ಕೆ.